ಮುದ್ದೇಬಿಹಾಳ ಕಾಲುವೆ ನಿರ್ಮಾಣ ಅಧಿಕಾರಿಗಳು ರೈತರ ನಡುವೆ ವಾಗ್ವಾದ. ರೈತರಿಗೆ ಮಾಹಿತಿ ನೀಡದೆ ಕಾಲುವೆ ನಿರ್ಮಾಣ ಮಾಡಲು ಹೊರಟಿರುವ ನೀರಾವರಿ ಅಧಿಕಾರಿಗಳು ಹಾಗೂ ರೈತರ ನಡುವೆ ವಾಗ್ವಾದ ನಡೆದಿರುವ ಘಟನೆ ನಡೆದಿದೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ರಬಿನಾಳ ಗ್ರಾಮದಲ್ಲಿ ಮಂಗಳವಾರದಂದು ಈ ಘಟನೆ ಸಂಭವಿಸಿದೆ. ಗ್ರಾಮದ ರೈತರಿಗೆ ಕೃಷ್ಣ ಜಲ ನಿಗಮದ ಅಧಿಕಾರಿಗಳು ಯಾವುದೇ ನೋಟಿಸ್ ನೀಡದೆ ಕಾಲುವೆ ನಿರ್ಮಾಣ ಮಾಡಿ ಬೆಳೆ ಹಾನಿ ಮಾಡಲು ಹೊರಟಿದ್ದಾರೆ ಎಂದು ರೈತರು ಆರೋಪಿಸಿದರು. ವರದಿ ರಫೀಕ್ ಮುಲ್ಲಾ, ಬಸವನಬಾಗೇವಾಡಿ.
ಬೋರ್ವೆಲ್ ಇರ್ತದೆ. ಬೆಲೆ ಬಾಳ್ತಕ್ಕಂಥದ್ದು ಏನಾದ್ರು ಇತ್ತಪ್ಪ, GMC ಮಾಡಿ
GMC ನಾವು ಎಂಟ್ರಿ ಆಗ್ಬೇಕು.
ರಿಪೋರ್ಟ್ ಹಾಕಿಸಿಂದ ರೈತರು ಒಂದು ಕೊಡ್ಬೇಕಾ ಜಮೀನು ಮಾಲಕ. ನೋಡಿ, ನಿಮ್ಮ ಜಮೀನು ನಿಮ್ಮದು GMC ಮಾಡಿದ್ವಿ, GMC ಒಳಗೆ ಇಂತಿಂತ ಇತ್ತು ಜಮೀನ್ದಾಗ, ನಾವು ರಿಪೋರ್ಟ್ ಕೊಟ್ಟಿವಿ ಅದಕ್ಕೆ ಒಂದು ಕಾಪಿ ಕೊಟ್ರೆ ಇವತ್ತು ನಾಳೆ ಪರಿಹಾರ ಬರ್ತಕ್ಕಂಥ ಖಾತ್ರಿ ಆಗ್ತದ. ನೀವು ಏನೂ ಕೊಡ್ಲಾರ್ದೇನೆ ಮಾಡ್ಕೊಂಡು ಹೋಗ್ಬಿಟ್ರೆ ಯಾರಿಗೆ
ಅಡ್ಡ ಹೋದ್ರ ಎಲ್ಲಿ ಹೋಗ್ತಾರ?
ಇಲ್ಲ ಸರ್, ತಮಗಾದ್ರೂ ನಾ ಹೇಳಿದ್ದೀನಿ.
ಅಲ್ಲ, ಹೇಳಿರಿ.
ಅಲ್ಲ, ಈಗ JMC procedure ನಾವು ಸ್ಟಾರ್ಟ್ ಮಾಡಿದ್ವಿ ಅಂತ.
ಸ್ಟಾರ್ಟ್ ಮಾಡುತ್ತಾ ನಾನು.
ಈಗ
ಸ್ಟಾರ್ಟ್ ಮಾಡುತ್ತಾ ನಾನು ಒಟ್ಟ ವರ್ಕ್ ಮಾಡ್ತೀನಿ.
ಸರ್, ಸ್ಟಾರ್ಟ್ JMC.
ಅಲ್ಲ, GMC report ಕೊಡ್ಬೇಕಾದ್ರೆ ರಿಪೋರ್ಟ್
ಕೊಟ್ಬೇಕ್ರಿ. ನಮ್ಮ ಎಣ್ಣೆ MD ತನ ಹೋಗಿ ಬಂದೆ.
ರಿಪೋರ್ಟ್ ಕೊಟ್ರಿ. ಅಲ್ಲ, ಸುಮ್ಮನೆ ಅಲ್ಲಿ ನಾವು ಹೇಳಿದೆವು ಹಂಗೆ ಮಾಡಬೇಡ್ರಿ, ಮೊಗ್ಗಂ ಬೇಡ. ರೈತರ ಕೈಯಾಗ GMC report ಬೇಕು. ರಿಪೋರ್ಟ್ ಮಾಡ್ತಾನೆ ಏನು ವರ್ಕ್ ಮಾಡ್ಬೇಡ್ರಿ. ಮತ್ತು ಮಿಕ್ಕಿ ರಿಪೋರ್ಟ್ ನೀವು ಕೆಲಸ ಮಾಡಿದ್ದೆ ಕರೆ ಆದ್ರೆ ನಿಮ್ಮ ಗಾಡಿನೂ ಬರಂಗಿಲ್ಲ. ಸುತ್ತ ನಾನೇ ಬಂದು ರೈತರು ಕರ್ಕೊಂಡು ಹೋಗ್ಬೇಕು. ಇದ್ರ ಮೇಲೆ ನಿಮ್ಗೆ ಇಷ್ಟ. ಮತ್ತು ನಿಮ್ಗೆ ಯಾರು ಹೇಳಿ ಮಾಡಿ, ಯಾರು ರೈತರು ಏನು ಮಾಡ್ತಾರ, ದಬ್ಬಾಳಿಕೆ ಮಾಡಿ ಏನಾರು ಮಾಡಂಗಿತ್ತಂದ್ರೆ ಅದಕ್ಕೂ ನೋಡ್ತಾ ಇರಿ.
ಹಂಗೆ ಮಾಡಕ್.
ಅಲ್ಲ, ಆಕೈತಿ ಇದು, ನಂಗೆ ಗೊತ್ತದ. ದಬ್ಬಾಳಿಕೆ ಮಾಡಿ ಮಾಡುವಂಥ ವ್ಯವಸ್ಥೆನೇ ಇಲ್ಲ.
ನಿಮ್ಮ ನಾವು ಹೇಳಿದ್ರಿ ಫೋನ್.
ನೋಡ್ರಿ, ರೈತರು
ನಿಮ್ಮ ಸಹಕಾರ.
ಅಲ್ಲ.
ನೀವು ಸಹಕಾರ.